ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಭಾಗ್ಯಗೆ ಚಾಲೆಂಜ್ ಮಾಡೋಕೆ ಸಿದ್ಧವಾಗಿದ್ದಾಳೆ ಶ್ರೇಷ್ಠ. ಶ್ರೇಷ್ಠ ಮಾಡುವುದೇನು ಮುಂದೆ? ಈ ಕಡೆ ಏನಾಗ್ಬೋದು ಕತೆ? ಈ ಕಡೆ ತನ್ವಿ ವಿಶ್ವ ಶ್ರೇಷ್ಠಗೆ ಗೊತ್ತಾಗ್ಬಿಡ್ತಾ. ಹಾಗಿದ್ರೆ ಈ ಒಂದು ಕತೆ ಏನು ಮಾಡುತ್ತೆ, ಯಾವ್ದಕ್ಕೆ ಲಿಂಕ್ ಕೊಡುತ್ತೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಮಗಳ ಕಾಲೇಜ್ಗೆ ಹೋಗಿದ್ದಾರೆ. Because ಅಲ್ಲಿ ತನ್ವಿ ಗಲಾಟೆ ಮಾಡ್ಕೊಂಡಿದ್ದಾರೆ, ಫ್ರೆಂಡ್ಸ್ಗೆಲ್ಲ ಹಾಕಿ ಸ್ಟಿಕ್ಕಲ್ಲಿ ಬಡ್ದು ಬಿಸಾಕ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ತನ್ವಿ ಪ್ರಿನ್ಸಿಪಲ್ ಕಾಲ್ ಮಾಡಿದೆ, ಭಾಗ್ಯನ ಕರೆದಿದ್ದಾರೆ. ಭಾಗ್ಯ ಹೋಗ್ತಿದ್ದಾಗೆ ತನ್ವಿ ತನ್ನ ತಾಯಿಯ ಬಗ್ಗೆ ಗುಣಗಾನ ಮಾಡ್ತಾರೆ. ತನ್ನ ತಾಯಿ ಎಷ್ಟು ಗ್ರೇಟ್ ಅಂತ ಹೇಳ್ತಿದ್ದಾಳೆ. ಆ ಒಂದು ಮಾತನ್ನು ಕೇಳಿದ್ದೆ ಭಾಗ್ಯಗೆ ಕಣ್ಣೀರು ಬರುತ್ತೆ, ಖುಷಿ ಆಗುತ್ತೆ ಮನಸ್ಸಿಗೆ. ತನ್ನ ಮಗಳು ತನ್ನನ್ನು ಎಷ್ಟು ಅಭಿಮಾನಿಸ್ತಾಳೆ, ಎಷ್ಟು ಗೌರವಿಸ್ತಾಳೆ, ಪ್ರೀತಿ ಮಾಡ್ತಾಳೆ ಅಂತ. ನಂತರ ಅಮ್ಮ ತನ್ವಿ ಅಮ್ಮನ ನೋಡ್ತಿದ್ದಾಗೆ ಹೋಗಿ ಅಪ್ಕೋತಾಳೆ. ಏನದಲ್ಲ ತನ್ವಿ ಅಂತ ಕೇಳ್ತಿದ್ರೆ, ಅದು ಅಮ್ಮ, ಇವರೆಲ್ಲರೂ ಕೂಡ ನಿನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ರು, ಅದು ಯಾವುದನ್ನು ಕೂಡ ನನ್ನಿಂದ ಸಹಿಸೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಎಲ್ರಿಗೂ ಕೂಡ ಹೊಡೆದ್ಬಿಟ್ಟೆ ಅಂದಾಗ, ಹಾಗಂತ ಅವರು ಕೂಡ ನಿನ್ನ ಕ್ಲಾಸ್ ಮಕ್ಕಳೇ ಅಲ್ವಾ, ಅವ್ರಿಗೆ ಈ ರೀತಿ ಮಾಡೋದು ಸರಿನಾ? ನಾನು ನಿನ್ಗೆ ತುಂಬ ಮೊದಲೇ ಹೇಳಿದ್ದೆ ಅಲ್ವಾ, ಯಾವತ್ತೂ ಕೂಡ ನಮ್ಮ ಕೈಗಳು ಮಾತನಾಡಬಾರ್ದು, ಯಾವತ್ತೂ ಅಂತ ತಪ್ಪನ್ನು ಮಾಡಬಾರ್ದು ಅಂತ. ಈಗ ಹೇಗೆ ನಿನ್ನ ಅಮ್ಮನ ಬಗ್ಗೆ ಮಾತಾಡಿದ್ರು ಅಂತ ಬೇಜಾರಾಯಿತು. ಓಕೆ, ಅವರು ಇನ್ಯಾವುದೋ ತಾಯಿ ಮಕ್ಕಳಾಗಿರ್ತಾರಲ್ವ, ಅವ್ರ ಮನಸ್ಸಿಗೆ ನೀನು ಈ ರೀತಿ ಹೊಡೆದ್ರಿಂದ ಬೇಜಾರಾಗೋದಿಲ್ವಾ ಅಂತ ಭಾಗ್ಯ ತುಂಬ ಒಳ್ಳೆ ಮಾತುಗಳಿಂದ ಹೇಳ್ತಾರೆ. ಇದರಿಂದಾಗಿ ತನ್ವಿ ತುಂಬಾ ರೆಬಲ್ ಆಗ್ತಾಳೆ. ರೆಬಲ್ ಆಗೋದ್ರ ಜೊತೆಗೆ ಅದರಲ್ಲಿ ಏನದಮ್ಮ, ನಿನ್ನ ಬಗ್ಗೆ ಮಾತಾಡಿದ ತಕ್ಷಣ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ, ನನ್ನ ಅಮ್ಮನ ಬಗ್ಗೆ ಅವ್ರು ಯಾಕೆ ಮಾತಾಡಬೇಕು, ಅದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಅವ್ರು ಏನೇ ಮಾಡಿದ್ರು ಕಂದ, ದಯವಿಟ್ಟು ಅರ್ಥ ಮಾಡ್ಕೊ, ಅವರು ಇನ್ನೊಬ್ಬರು ತಾಯಿ ಮಕ್ಕಳಾಗಿರ್ತಾರೆ, ಯಾವುದೇ ಕಾರಣಕ್ಕೂ ನೀನು ಆ ರೀತಿ ಕೈ ಮಾಡೋದು ತಪ್ಪಾಗತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರು ಹೊಡೆದಿದ್ದು ನನಗೆ ತಾಗ್ತಾ ನಿನಗೆ ತಾಗ್ತಾ, ಆದರೆ ನೀನು ಹೊಡೆದಿರೋದ್ರಿಂದ ಅವ್ರಿಗೆ ಏನಾಗಿದೆ ನೋಡು, ಎಷ್ಟು ಗಾಯಗಳಾಗಿದೆ ನೋಡೋ ಮಕ್ಕಳ. ನಿಮ್ಮಪ್ಪ ಅಮ್ಮನ ಬಗ್ಗೆನೂ ಇನ್ಯಾರು ಈ ರೀತಿ ಮಾತಾಡಿದ್ರೆ ನಿಮ್ಗೆ ಹರ್ಟ್ ಆಗುತ್ತಲ್ವ, ಅದೇ ರೀತಿ ಅಲ್ವಾ ತನ್ವಿಗೂ ಕೂಡ ಆಗಿರೋದು, ನಿಮ್ಮಿಂದನೂ ಕೂಡ ತಪ್ಪಾಗಿದೆ ಅಲ್ವಾ, ಈ ರೀತಿ ಎಲ್ಲ ಮಾಡಬಾರ್ದಲ್ವಾ ಅಂತ ಭಾಗ್ಯ ಬುದ್ಧಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಪ್ರಿನ್ಸಿಪಲ್ ಈ ಕಡೆ ನೋಡ್ತಾನೆ ಇದ್ದಾರೆ, ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ನೋಡು ತನ್ವಿ, ಅವ್ರಿಗೆ ನೀನು ಕ್ಷಮಾಪಣೆ ಕೇಳು, ನಿನ್ನಿಂದ ತಪ್ಪಾಗಿದೆ ಅಂತ ಹೇಳ್ತಾ ಇದ್ರೆ, ಇಲ್ಲಮ್ಮ, ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳೋದಿಲ್ಲ, ನಾನು ಯಾಕೆ ಕ್ಷಮೆ ಕೇಳಬೇಕು, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಕ್ಷಮೆ ಕೇಳಬೇಕು ಅಂತ ತನ್ವಿ ಹೇಳ್ತಿದ್ದಾಳೆ. ಈ ಕಡೆ ಕೇಳು, ತಪ್ಪಾಗಿದೆ ನಿನ್ನಿಂದ ಅಂತ ಭಾಗ್ಯ ಅವರು ಹೇಳ್ತಿದ್ದಾಗೆ ಸಾರಿ ಅಂತ ಕೇಳ್ತಾರೆ. ನಂತರ ಈ ಕಡೆ ಪ್ರಿನ್ಸಿಪಲ್, ಏನ್ರಿ ನಾನು ನಿಮ್ಮನ್ನು ಕರೆದಿದ್ದು ಮಾತಾಡೋಕೆ, ನನ್ನ ಜೊತೆ ಮಾತಾಡದೆ ನೀವೇ ಎಲ್ಲನೂ ಮಾತಾಡ್ಕೋತಾ ಇದ್ದೀರಾ ಅಂತ ಹೇಳಿದಾಗ, ದಯವಿಟ್ಟು ಕ್ಷಮಿಸ್ಬಿಡಿ ಸರಿ, ಮಕ್ಕಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಆದರೆ ಪ್ರಿನ್ಸಿಪಲ್ ಮಾತ್ರ ಇಲ್ಲ, ಇಂಥ ಸ್ಟೂಡೆಂಟ್ಸ್ನ ಯಾವುದೇ ಕಾರಣಕ್ಕೂ ನಾನು ಕಾಲೇಜಲ್ಲಿ ಇಟ್ಕೊಳ್ಳೋಕೆ ಆಗೋದಿಲ್ಲ, ಇವರನ್ನು ಸಸ್ಪೆಂಡ್ ಮಾಡ್ತಿದ್ದೀನಿ ಅಂದಾಗ ಎಲ್ಲ ಮಕ್ಕಳು ಸಮೇತ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ಪ್ರಿನ್ಸಿಪಲ್ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲ, ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ನಂತರ ಭಾಗ್ಯ ಕೂಡ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ಪ್ಯೂನನ್ನು ಕರೆದಿದ್ದೆ, ನೋಡಪ್ಪ ತನ್ವಿಯ ಒಂದು ಸಸ್ಪೆನ್ಷನ್ ಲೆಟರನ್ನು ನೀನು ಟೈಪ್ ಮಾಡಿಸ್ಕೊಂಡು ತೊಗೊಂಬ, ಈ ಮಕ್ಕಳದ್ದು ಸಸ್ಪೆಂಡ್ ಲೆಟರನ್ನು ಟೈಪ್ ಮಾಡಿಸು, ಬಟ್ ಅವ್ರ ತಾಯಿದಿರು ಬರೋ ತನಕ ಯಾವುದೇ ಕಾರಣಕ್ಕೂ ಕೊಡೋದು ಬೇಡ ಅಂತ ಹೇಳ್ತಾರೆ. ನಂಗೆ ಒಂದು ಮೀಟಿಂಗ್ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಪ್ರಿನ್ಸಿಪಲ್ ಹೊರಡು ಬಿಡ್ತಾರೆ. ಈ ಕಡೆ ಇನ್ನೇನು ಮಾಡೋದು, ಏನೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಏನೂ ಯೂಸ್ ಆಗೋದಿಲ್ಲ. ಹಾಗಾಗಿ ಮಗಳನ್ನ ಕರ್ಕೊಂಡು ಭಾಗ್ಯ ಮನೆಗೆ ಬರಬೇಕಾಗಿದೆ. ಬಟ್ ಆಲ್ರೆಡಿ ಇಲ್ಲಿ ಮನೆಯಲ್ಲಿ ದೊಡ್ಡ ಹಂಗಾಮನೆ ನಡೀತಿದೆ. ಅಲ್ಲಿ ಶ್ರೇಷ್ಠ ಲಕ್ಷ್ಮಿ ಕೊಡಿಸಿರೋ ಒಂದು ಸೋಫಾ ಸೆಟ್ಟನ್ನು ತೊಗೊಂಡು ಬಂದಿದ್ದಾಳೆ. ಈ ಕಡೆ ಕುಸುಮ ಅವರು ಕೈ ಮಾಡೋಕೆ ಮುಂದಾದರೆ ನಂದೇನು ಟಮಟೆ ಅಂತ ಅಂದ್ಕೊಂಡಿದ್ರೆ ಬೇಕಂದಾಗೆಲ್ಲ ಹೊಡೆಯೋದಕ್ಕೆ ಮೊದಲಿನ ಆಟ ನಡೆಯೋದಿಲ್ಲ ಈಗ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಏನು ನಡೆಯೋದಿಲ್ಲ ಅಂತ ಹೇಳಿ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಈ ಕಡೆ ಸರಿ ಇರೋದಿಲ್ಲ ಈ ರೀತಿ ಮಾಡೋದು ಅಂತ ಹೇಳ್ತಿದ್ರೆ ಏನು ಸರಿ ಇರಲ್ಲ, ಇಲ್ಲಿಗೆ ಬಂದ್ಬಿಟ್ಟು ಇಷ್ಟೆಲ್ಲ ಮೆರೀತಾ ಇದೆಯಾ, ಯಾವುದೇ ಕಾರಣಕ್ಕೂ ನೀನು ಮೆರೆಯೋ ಆಟ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಆಂಟಿ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀರಾ, ಇಷ್ಟೊಂದೆಲ್ಲ ಮೆರೀತಾ ಇದ್ದೀರಾ, ಪಾಪ ನೋಡಿ ಇಷ್ಟು ಚಿಕ್ಕ ಮನೇಲಿ ಬದುಕ್ತಿದ್ದೀರಾ, ಎಂಥ ಕರ್ಮ ಬಂತು ನಿಮಗೆ ಅಂತ ಹೇಳ್ತಿದ್ರೆ, ನಾವು ಚಿಕ್ಕ ಮನೇಲಿರ್ಬೋದು, ಆದರೆ ನಮ್ಮ ಭಾಗ್ಯ ಎಂದೂ ಕೂಡ ನಮ್ಮನ್ನು ಒಂಟಿಯಾಗಿ ಬಿಟ್ಕೊಡೋದಿಲ್ಲ. ನಮ್ಮ ಮಗ ಬಿಟ್ಟಿರ್ಬೋದು, ಆದರೆ ನಮ್ಮ ಸೊಸೆ ಬಿಟ್ಟಿಲ್ಲ, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾಳೆ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ಪೂಜಾ ಕೂಡ ನೀನು ಎಂಥವಳು, ನಿನ್ನಂಥವಳ ಹತ್ರ ನಿಜ ಹೇಳಬೇಕು ಅಂದರೆ ನಿನ್ನಂಥ ಕೆಟ್ಟ ಹುಳು ಇರೋ ಮನೇಲಿ ಲಕ್ಷ್ಮಿ ಕೊಡಿಸಿರೋ ಒಳ್ಳೆ ಮನಸ್ಸಿಂದ ಕೊಡಿಸಿರ್ತಕ್ಕಂಥ ಈ ಒಂದು ಚೇರು ಇರೋದು ಬೇಕಾಗೇ ಇಲ್ಲ, ಇದನ್ನು ನಾವೇ ತಗೋತೀವಿ ಅಂದಾಗ ಈ ಕಡೆ ನಮ್ಮನೇಲಿ ಜಾಗ ಇದೆ ಅಮ್ಮ, ನನ್ನ ಮಗಳು ಕೊಡಿಸಿರೋ ಸೋಫಾಗೆ ಅಂತ ಹೇಳಿ ಅಪ್ಪ ಕೂಡ ಹೇಳ್ತಾರೆ. ತದನಂತರ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಚೇರನ್ನು ತಗೊಂಡೋಗಿ ಒಳಗಡೆ ಇರ್ತಾರೆ. ನಂತರ ಈ ಕಡೆ ಹೊರಡ್ತಾರೆ. ಇನ್ನೇನಿದೆ ಬಾಕಿ ಅಂತ ಉಳ್ಕೊಂಡಿದೆ ಅಲ್ಲಿ, ಇಲ್ಲಿಂದ ಹೊರಡ್ತಾ ಇರುವಂಥ ಕುಸುಮವ್ರು ಹೇಳಿದ್ದಕ್ಕೆ, ಅಯ್ಯೋ ಆಂಟಿ ನಾನು ಸೋಫಾ ಸೆಟ್ ಮಾತ್ರ ಕೊಡೋಕೆ ಬಂದೆ, ಇನ್ನೂ ಕೂಡ ತುಂಬ ವಿಷಯ ಇದೆ, ಅದನ್ನು ಕೂಡ ಮಾತನಾಡಬೇಕಾಗಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಏನಿರ್ಬೋದು ಅಂತ ಎಲ್ರಿಗೂ ಕೂಡ ಅನ್ಸತ್ತೆ. ಅವತ್ತು ಏನು ಚಾಲೆಂಜ್ ಮಾಡಿದ್ರಿ ಪಾರ್ಟಿ ದಿನ, ನನ್ನ ನೆರಳು ಕೂಡ ತಾಕೋದಿಲ್ಲ ಅಂತ ಅಲ್ವಾ, ಮನೆಗೆ ಬಿಟ್ಕೊಡೋದೇ ಇಲ್ಲ ಅಂತ ಹೇಳಿದ್ರೆ, ಆದರೆ ಇವತ್ತು ಅದು ನನ್ನ ಮನೆಯಾಗಿದೆ, ನಿಮ್ಮನ್ನು ನಾನು ಮನೆ ಬಿಟ್ಟು ಓಡಿಸಿದ್ದೀನಿ ಅಂದಾಗ ನೀನೇನು ಓಡಿಸಿಲ್ಲ, ನನ್ನ ಮಗನ ಬುದ್ಧಿಯಿಂದಾಗೆ ನಾವು ಬಂದಿದ್ದೀವಿ, ಇದೆಲ್ಲ ಆಗಿದ್ದು ನನ್ನ ಮಗನಿಂದ ಅಂತ ಹೇಳ್ತಾರೆ. ಏನು ಆದರೆ ಜಸ್ಟ್ ಒಂದು ತಿಂಗಳೊಳಗೆ ನಾನು ಆ ಮನೇಲಿದ್ದೀನಿ, ನೀವು ಹೊರಗಡೆ ಬೀದಿಗೆ ಬಿದ್ದಿದ್ರ ನೋಡ್ತಾರೆ. ಇನ್ನು ಸ್ವಲ್ಪ ದಿನ ಅಷ್ಟೇ ಮದುವೆನೂ ಆಗ್ತೀನಿ, ನಾನು ತಾಂಡವ್ ಅದೇ ಮನೇಲಿ ಸಂಸಾರ ಕೂಡ ನಡೆಸ್ತೀವಿ ಅಂತ ಹೇಳ್ತಿದ್ದಾರೆ. ನಿನ್ನನ್ನು ಹೇಗೆ ಒದ್ದೋಡಿಸ್ಬೇಕು ಅಂತ ಗೊತ್ತು ಅಂತ ಪೂಜಾ ಹೇಳ್ತಾ ಇದ್ರೆ, ಆ ಮನೆಯಿಂದ ನಾನು ಹೋಗೋದು ಕನಸಿನ ಮಾತು ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಂದ್ರಿ ಅವರು ರೆಬೆಲ್ ಆಗ್ತಾರೆ, ಸಾರಿ ಸುನಂದ್ ಅವರು ಕೂಡ ರೆಬೆಲ್ ಆಗ್ತಾರೆ. ಕುಸುಮವ್ರ ಥರ ಕೆನ್ನೆಗೆ ನಾಲ್ಕು ಬಾರಿಸ್ತಾರೆ. ಈ ಕಡೆ ಕುಸುಮವರು ಆ ಕಡೆ ಸುನಂದವರು ಇಬ್ಬರ ನಡುವೆ ಸೇರ್ಕೊಂಡಿದ್ದೆ ಅಪ್ಪಚ್ಚಿ ಬೆಪ್ಪಚ್ಚಿ ಆಗ್ಬಿಡ್ತಾರೆ ಇಷ್ಟ. ತದನಂತರ ಈ ಕಡೆ ಕುಸುಮವರು, ಏನು ನನ್ನ ಹತ್ರನೇ ಚಾಲೆಂಜ್ ಮಾಡ್ತಾ ಇದೆಯಾ ನೋಡು, ಅದು ಹೇಗೆ ನೀನು ನನ್ನ ಮಗನ ಮದುವೆ ಆಗಿ ಸಂಸಾರ ಮಾಡ್ತೀಯ ನೋಡೇ ಬಿಡೋಣ, ಇನ್ನು ಎಷ್ಟು ದಿನ, ಸ್ವಲ್ಪ ದಿನದಲ್ಲಿ ನನ್ನ ಮಗ ಖಂಡಿತವಾಗ್ಲೂ ನಿನ್ನನ್ನು ಬಿಟ್ಟೇ ಬಿಡ್ತಾನೆ, ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು, ಯಾವುದೇ ಕಾರಣಕ್ಕೂ ನೀನು ನನ್ನ ಮಗನ ಮದುವೆ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಏನು ನನ್ನ ಹತ್ರ ಚಾಲೆಂಜ್ ಮಾಡ್ತಿದ್ರೆ ಆ ಒಂದು ನಾಟ ಎಲ್ಲ ಇಟ್ಕೋಬೇಡಿ ಅಂತ ಹೇಳ್ತಿರ್ತಾರೆ. ಮೊದಲು ಇಲ್ಲಿಂದ ಹೋಗ್ತಾ ಇರು, ನಿನ್ಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಚಾಲೆಂಜ್ ಮಾಡಿ ಹೋಗಬೇಕು. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಇವಳು ಯಾಕೆ ಇಲ್ಲಿ ಬಂದಿದ್ದಾಳೆ ಅಂದಾಗ, ಅದು ಯಾವುದೋ ಗುಜ್ರಿ ಸೋಫಾ ಆಯಿತು, ಅದನ್ನು ತೊಗೊಂಡು ಬಂದು ಕೊಡೋಕೆ ಬಂದಿದ್ದೆ ಅಂದಾಗ, ನನ್ನ ತಂಗಿ ಕೊಡ್ಸಿರ್ತಕ್ಕಂಥ ಸೋಫಾ ಬಗ್ಗೆ ಈ ರೀತಿ ಹಗುರವಾಗಿ ಮಾತಾಡಿದ್ರೆ ಮೊದಲು ಸುಮ್ಮನೆ ಇರ್ತಿದ್ನೇನು, ಆದರೆ ಇವಾಗ ಬೇರೆ ರೀತಿ ಫೇಸ್ ಮಾಡಬೇಕಾಗತ್ತೆ ನೀನು ನನ್ನನ್ನು ಅಂತ ಎಚ್ಚರಿಕೆ ಕೊಡ್ತಾರೆ. ಬಟ್ ಮಿತಿ ಮೀರಿ ಮಾತಾಡ್ತಿದ್ದಾಗೆ ಮನೆಯಿಂದ ಹೊರಗಡೆ ದಬ್ಬೆ ಬಿಡ್ತಾರೆ ಶ್ರೇಷ್ಠ. ಇದರಿಂದ ಶ್ರೇಷ್ಠಗೆ ತುಂಬ ಅಂದರೆ ತುಂಬ ಅವಮಾನ ಅವಮಾನ ಆಗುತ್ತೆ. ನಂತರ ಎಲ್ಲರೂ ಕೂಡ ಒಳಗೆ ಬರ್ತಾರೆ. ಈ ಕಡೆ ಏನಿದು ತನ್ವಿ, ಕಾಲೇಜ್ ಬೇಗ ಮುಗ್ದೋಯ್ತಾ, ಇಷ್ಟು ಬೇಗ ಬಂದಿದೆಯಲ್ಲ ಅಂದಾಗ ಈ ಕಡೆ ತನ್ವಿ ಹೋಗಿ ಪೂಜಾನ ಅಪ್ಕೋತಾಳೆ. ನಂತರ ಇಲ್ಲಿ ಭಾಗ್ಯ ತನ್ವಿ ಇಬ್ಬರು ಕೂಡ ಸಸ್ಪೆಂಡ್ ಆಯಿತು ಅಂದ ತಕ್ಷಣ, ಅದು ಸಸ್ಪೆಂಡ್ ಅಂದರೆ ಏನು ಅಂದಾಗ ಇಲ್ಲಿ ಸುಂದ್ರಿ ಅವರು ಅದು ಅಮಾನತಾಗಿದ್ದಾಳೆ ಅಂತ ಅಂತ ಹೇಳ್ತಿದ್ದಾರೆ. ಯಾಕೆ ಏನಾಯಿತು ಅಂದಾಗ, ಈ ರೀತಿ ಭಾಗ್ಯ ತನ್ನ ಬಗ್ಗೆ ಮಾತಾಡಿದ್ದಕ್ಕೆ ತನ್ವಿ ತುಂಬ ರೆಬಲ್ ಆಗಿ ಎಲ್ರಿಗೂ ಕೂಡ ಹೊಡೆದ್ಬಿಟ್ಲು. ಅದರಿಂದ ಪ್ರಿನ್ಸಿಪಲ್ ತುಂಬ ಸೆಟ್ ಮಾಡಿಕೊಂಡು ಈ ರೀತಿ ಮಾಡಿದ್ದಾರೆ ಅನ್ನೋ ಎಲ್ಲ ವಿಷಯನ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದನ್ನು ಕೇಳಿಸ್ಕೊತಿದ್ದಾಗೆ ಶ್ರೇಷ್ಠ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ. ಕೀ ಬಿದ್ದೋಗಿತ್ತು ಅಂತ ಎತ್ಕೊಂಡು ಹೋಗೋಣ ಅಂತ ಬಂದ. ವಾವ್ ತನ್ವಿ, ಸೂಪರ್ ಕೆಲಸ ಮಾಡಿದ್ಯಾ ನೀನು, ನಿಜವಾಗ್ಲೂ ಎಂಥ ಒಳ್ಳೆ ವಿಷಯ ಕಿವಿಗೆ ಬಿತ್ತು. ಯಾವುದೇ ಕಾರಣಕ್ಕೂ ನೋಡ್ತಿರುವಾಗೆ ಏನು ಮಾಡ್ತೀನಿ ಅಂತ, ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ನೆಮ್ಮದಿಯಾಗಿರೋದಕ್ಕೆ ಬಿಡುವುದಿಲ್ಲ, ನೋಡು ನಿನ್ಗೆ ಏನು ಮಾಡ್ತೀನಿ ಅಂತ ಚಾಲೆಂಜ್ ಮಾಡ್ತಿದ್ದಾರೆ ಶ್ರೇಷ್ಠ. ಹಾಗಿದ್ರೆ ಶ್ರೇಷ್ಠ ಏನು ಮಾಡ್ಬೋದು? ಈ ಒಂದು ವಿಷಯನ ತಾಂಡವ್ಗೆ ಗೊತ್ತು ಮಾಡ್ಬೋದಾ? ಹಾಗಿದ್ರೆ ತಾಂಡವ್ ಬಂದು ಇನ್ನೇನು ಕ್ರಿಯೇಟ್ ಆಗ್ಬೋದು? ಈ ಕಡೆ ಭಾಗ್ಯನ ಚೀಮಾರಿ ಆಗ್ತಾರ, ನನ್ನ ಮಗಳನ್ನ ಆಲ್ರೆಡಿ ಕಾಲೇಜಿಂದ ಡಿಬಾರ್ ಮಾಡಿಸ್ಬಿಟ್ಟೆ ಹಾಗೆ ಹೀಗೆ ಅಂತ. ಅಥವಾ ಇಲ್ಲಿ ಶ್ರೇಷ್ಠ ಇನ್ನೇನೋ ಮಾಡೋಕೆ ಹೋಗಿ ತನ್ವಿ ಕಾಲೇಜಲ್ಲಿ ಸೇರ್ದೇನೇ ಇರೋ ಹಾಗೆ ಇನ್ನೇನಾದರೂ ಇನ್ಫ್ಲೂಯೆನ್ಸ್ ಮಾಡಿ ಪಿತೂರಿ ಮಾಡೋಕ್ಕೆ ಮುಂದಾಗಿ ಈ ಕಡೆ ಶ್ರೇಷ್ಠನೇ ಸಿಕ್ಕಿಬಿದ್ದು ಮಗದೊಮ್ಮೆ ಅವಮಾನಕ್ಕೆ ಎಡೆ ಮಾಡಿ ಕೊಡಬೇಕಾಗತ್ತಾ? ಅಥವಾ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಸೇರಿಕೊಂಡು ತನ್ವಿನ ತಮ್ಮತ್ತ ಕಡೆ
ಸೆಳ್ಕೊಳ್ಳೋ ಹಾಗೆ ಏನಾದರೂ ಮಾಡ್ತಾರೆ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.